ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಕರಣ ಪ್ರಪಂಚಕ್ಕೆ ಸ್ವಾಗತ. ಕರ್ನಾಟಕ ಲೋಕಸೇವಾ ಆಯೋಗ ನೂರು ಹುದ್ದೆಗಳಿಗೆ ಅಧಿಸೂಚನೆ ಪ್ರಕಟಿಸಿರುವಂಥದ್ದು. ಯಾರ್ಯಾರು ಅಪ್ಲೈ ಮಾಡ್ಬೋದು, ಯಾವ ವಿಭಾಗಕ್ಕೆ ಅಂತ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಅವರು ಕ್ರಮ ಸಂಖ್ಯೆ, ವಿಷಯವಾರು ಮತ್ತು ಪುಟ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಸೊ ಒಂದು ವೇಳೆ ನೀವು ಶುಲ್ಕ ಪಾವತಿ ಎಷ್ಟಿದೆ ಅಂತ ಅಂದರೆ ಈ ಪುಟ ನೋಡ್ಬೋದು. ಶೇ ಎಜುಕೇಷನ್ ಕ್ವಾಲಿಫಿಕೇಷನ್ನು ಮೂರನೇ ಪುಟದಲ್ಲಿ ಕೊಟ್ಟಿದ್ದಾರೆ. ಸೊ ಈ ಥರ ಡೀಟೇಲ್ಸ್ ಇದೆ. ನೆಕ್ಸ್ಟ್ ಇದು ಇಪ್ಪತ್ತೊಂಬತ್ತು ಎರಡಕ್ಕೆ ಅಧಿಸೂಚನೆ ಹೊರಡಿಸಿರುವಂಥದ್ದು. ಇಲಾಖೆ ಹೆಸರು ನೋಡಿ, ಭೂಮಾ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂದಾಖಲೆಗಳ ಇಲಾಖೆ ಅಂತ ಇದೆ. ಹುದ್ದೆಯ ಪದನಾಮ ಭೂಮಾಪಕರು, ಹುದ್ದೆಗಳ ಸಂಖ್ಯೆ ಟೋಟಲ್ ನೂರಿದೆ. ವೃಂದ ನೋಡಿ, ಗ್ರೂಪ್ ಸಿ, ಹೈದರಾಬಾದ್ ಕರ್ನಾಟಕ ಸ್ಥಳೀಯ ವೃಂದ ಅಂತ ಕೊಟ್ಟಿದ್ದಾರೆ. ಟೋಟಲ್ ವೇತನ ಶ್ರೇಣಿ ಇಪ್ಪತ್ತ್ಮೂರು ಸಾವಿರದ ಐನೂರರಿಂದ ನಲವತ್ತೇಳು ಸಾವಿರದ ಆರುನೂರ ಐವತ್ತು ಕೊಟ್ಟಿದ್ದಾರೆ. ಅರ್ಜಿ ಸ್ಟಾರ್ಟಿಂಗ್ ಡೇಟು ಹಾಕೋದಕ್ಕೆ ಹನ್ನೊಂದು ಮೂರು ಹನ್ನೊಂದು ಮಾರ್ಚ್ ಇರುವಂಥದ್ದು. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಅಂದರೆ ಹತ್ತು ಏಪ್ರಿಲ್ ಇದೆ. ನೆಕ್ಸ್ಟು ತಾತ್ಕಾಲಿಕ ಪರೀಕ್ಷೆ ದಿನಾಂಕ ಹೇಳಿದ್ದಾರೆ. ಸೊ ಕನ್ನಡ ಭಾಷಾ ಪರೀಕ್ಷೆ ಆರನೇ ತಾರೀಕು ಜುಲೈ ತಿಂಗಳಲ್ಲಿರುವಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆ ಏಳನೇ ತಾರೀಕು ಜುಲೈ ಇರುವಂಥದ್ದು. ವಿದ್ಯಾರ್ಹತೆ ನೋಡಿ, ಇಲ್ಲಿ ಬಿ ಅಂದರೆ ಸಿವಿಲ್ ಕೇಳಿದ್ದಾರೆ, ಅಥವಾ ಬಿ ಟೆಕ್ ಸಿವಿಲ್ ಅಂತ ಕೇಳಿದ್ದಾರೆ, ಅಥವಾ ಇಂಜಿನಿಯರ್ ಡಿಪ್ಲೊಮಾ ಡಿಪ್ಲೊಮಾದಲ್ಲಿ ಉತ್ತೀರ್ಣರಾಗಿರಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟು ಪದವಿ ಅಂತ ಹೇಳಿದ್ರು, ಪಿ ಯು ಸಿ ಕೇಳಿದ್ದಾರೆ, ಅಥವಾ ಕೇಂದ್ರ ಪ್ರೌಢ ಶಿಕ್ಷಣ ಮಂಡಳಿ ಜರುಗಿರೋ ಜರುಗಿಸುವ ಹನ್ನೆರಡನೇ ತರಗತಿ ಅಂದರೆ ಸಿ ಬಿ ಎಸ್ ಸಿ ಅಥವಾ I C S C ಅಂತ ಕೇಳಿದ್ದಾರೆ. ಇವುಗಳಲ್ಲಿ ವಿಜ್ಞಾನ ವಿಷಯವನ್ನು ಪಡೆದು ಗಣಿತ ವಿಷಯದಲ್ಲಿ ಶೇಕಡ ಅರವತ್ತಕ್ಕಿಂತ ಕಡಿಮೆ ಇಲ್ಲದಂತೆ ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿರಬೇಕು. ನೆಕ್ಸ್ಟು ಅಥವಾ ಕರ್ನಾಟಕ ರಾಜ್ಯ ಸರ್ಕಾರದ ವೃತ್ತಿ ಶಿಕ್ಷಣ ಇಲಾಖೆ ನಡೆಸುವ ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೆಯ ಪದವಿ ಡಿಪ್ಲೊಮಾದಲ್ಲಿ ಉತ್ತೀರ್ಣರಾಗಿರಬೇಕು ಅಂತ ಕೇಳಿದರೆ, ಅಥವಾ ಕರ್ನಾಟಕ ಸರ್ಕಾರದ ಉದ್ಯೋಗ ಹಾಗೂ ತರಬೇತಿ ಇಲಾಖೆ ನಡೆಸುವ I T I in survey trade ನಲ್ಲಿ ಉತ್ತೀರ್ಣರಾಗಿರಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟು ನೀವು ಒಂದ್ಸತಿ ನೋಟಿಫಿಕೇಷನ್ ಓದಿದ ನಂತರನೇ ಅಪ್ಲೈ ಮಾಡಬೇಕು ಅಂತ ಹೇಳಿದ್ದಾರೆ. ಒಮ್ಮೆ ಅರ್ಜಿ ಸಲ್ಲಿಸಿದ ನಂತರ ಅರ್ಜಿಯಲ್ಲಿ ಅರ್ಜಿಯಲ್ಲಿ ವಿವರಗಳನ್ನು ತಿದ್ದುಪಡಿ ಅಥವಾ ಸೇರ್ಪಡೆ ಮಾಡುವ ಮಾಡುವಂತೆ ನೀಡುವ ಮನ ಯಾವುದೇ ಮನವಿಗಳನ್ನು ತಿರಸ್ಕರಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ನೀವು ಏನೇನು ರಿಸರ್ವೇಷನ್ ಕ್ಲೈಮ್ ಮಾಡ್ತಾ ಇದ್ದೀರಾ ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರುತ್ತಲ್ಲ ಅದೆಲ್ಲ ಕೊನೆಯ ದಿನಾಂಕ ಕೊನೆಯ ದಿನಾಂಕದೊಳಗೆ ನಿಮ್ಮ ಹತ್ರ ಇರಬೇಕು. ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅಥವಾ ಕೊನೆಯ ದಿನಾಂಕ ಮುಗ್ದಾದ್ಮೇಲಾದ್ರೂ ನಿಮ್ಮ ಹತ್ರ ಅದು ಮೀಸಲಾತಿ ಕೇಳಿರ್ತಿರಲ್ಲ ಅದರ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಸೊ ಅವರು ಕನ್ಸಿಡರ್ ಮಾಡಲ್ಲ ಅಂತಲೇ ಹೇಳಿದ್ದಾರೆ.
ನೋಡಿ, ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಮೀಸಲಾತಿಯನ್ನು ಕೋರದೆ ತದನಂತರದಲ್ಲಿ ಮೀಸಲಾತಿಯನ್ನು ಪರಿಗಣಿಸುವಂತೆ ಕೋರಿ ಸಲ್ಲಿಸುವ ಮನವಿ ಅಥವಾ ದಾಖಲೆಗಳನ್ನು ಪರಿಗಣಿಸಲಾಗುವುದಿಲ್ಲ ಅಂತಲೇ ಕೊಟ್ಟಿದ್ದಾರೆ. ನೆಕ್ಸ್ಟು, ಅರ್ಜಿಗಳನ್ನು ಆನ್ಲೈನ್ ಮೂಲಕವೇ ಭರ್ತಿ ಮಾಡಿ ಭಾವಚಿತ್ರ, ಸಹಿ ಅಥವಾ ವಯೋಮಿತಿ, ವಿದ್ಯಾರ್ಹತೆ ಹಾಗೂ ಕೋರಿದ ಮೀಸಲಾತಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡಿದ ನಂತರ ಶುಲ್ಕವನ್ನು net banking, debit card, credit ಮೂಲಕ ಸಂದಾಯ ಮಾಡಬ ಮಾಡಬಹುದಾಗಿರುತ್ತದೆ. ಶುಲ್ಕವನ್ನು ಪಾವತಿಸದ ಹಾಗೂ ದಾಖಲೆಗಳನ್ನು ಭಾವಚಿತ್ರ, ಸಹಿಯನ್ನು ಅಪ್ಲೋಡ್ ಮಾಡದೇ ಇರುವ ಅಸ್ಪಷ್ಟ ದಾಖಲೆಗಳನ್ನು ಅಪ್ಲೋಡ್ ಮಾಡಿರುವ ಅಭ್ಯರ್ಥಿಗಳ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು ಅಂತಲೇ ಹೇಳಿದ್ದಾರೆ. ಅವರು photos two hundred K B K B ಒಳಗಡೆ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಸಹಿ ಎಪ್ಪತ್ತು ಕೆ ಬಿ ಒಳಗಡೆ ಇರಬೇಕು ಅಂತ ಹೇಳಿದ್ದಾರೆ. ಅದನ್ನು ತೋರಿಸ್ತೀನಿ ನಿಮಗೆ ಇದೆ. ಅಭ್ಯರ್ಥಿಗಳು ಜಾಗರೂಕತೆಯಿಂದ ತಮಗೆ ಅನ್ವಯಿಸುವ ಎಲ್ಲ ದಾಖಲೆಗಳನ್ನು ಸ್ಪಷ್ಟವಾಗಿ ಗೋಚರಿಸುವ ರೀತಿಯಲ್ಲಿ ಅಪ್ಲೋಡ್ ಮಾಡತಕ್ಕದ್ದು ಅಂತ ಹೇಳಿದ್ದಾರೆ. ಇಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಇರುತ್ತದೆ. ಇದಾದ ನಂತರ ನಿಮಗೆ ಅಭ್ಯರ್ಥಿಗಳು ಪ್ರೊಫೈಲ್ ಕ್ರಿಯೇಷನ್ ರುಜುವಾತುಗಳನ್ನು ಸೃಷ್ಟಿಸುವ ಹಂತದಲ್ಲಿ ಅತಿ ಜಾಗರೂಕತೆಯಿಂದ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಬೇಕಾಗಿದೆ ಅಂತಲೇ ಹೇಳಿದ್ದಾರೆ. ಸೊ ಅಭ್ಯರ್ಥಿಗಳು ಸೂಚನೆಗಳನ್ನು ಹಂತ ಹಂತವಾಗಿ ಓದಿಕೊಳ್ಳತಕ್ಕದ್ದು. ಎಲ್ಲ ಸೂಚನೆಗಳು ಓದಿದ ನಂತರವೇ ಅರ್ಜಿಯನ್ನು ಭರ್ತಿ ಮಾಡತಕ್ಕದ್ದು. ನೆಕ್ಸ್ಟ್ ನೀವು ಅಬ್ ಅಭ್ಯರ್ಥಿಗಳು K P S C website ಮೂಲಕನೇ ಅರ್ಜಿ ಸಲ್ಲಿಸಬೇಕು. ಇದರ ಹೊರತಾಗಿ ಯಾವುದೇ ಮುಖ ಇತರ ಮೂಲಗಳಿಂದ ಅರ್ಜಿಯನ್ನು ಸ್ವೀಕರಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಇದು ವೆಬ್ಸೈಟು, ಇದರ ಮುಖಾಂತರ ನೀವು ಅರ್ಜಿ ಸಲ್ಲಿಸಬೇಕು. ಒನ್ ಟೈಮ್ ರಿಜಿಸ್ಟ್ರೇಷನ್ ಇರುತ್ತೆ. ಹೊಸದಾಗಿ ನೀವೇನಾದ್ರು ರಿಜಿಸ್ಟ್ರೇಷನ್ ಆಗಿಲ್ಲ ಅಂದರೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ನೆಕ್ಸ್ಟು ಅಪ್ಲೈ ಟು ಪೋಸ್ಟ್ ಅಂತ ಕೊಡಬೇಕಾಗತ್ತೆ. ನಿಮಗೆ ಇಲ್ಲಿ ಇಮೇಲ್ I D ಮತ್ತು ಮೊಬೈಲ್ ಸಂಖ್ಯೆ ಅಂತಲೇ ಖಚಿತಪಡಿಸಿಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾದರೆ ಇಮೇಲ್ I D ಮತ್ತು ಮೊಬೈಲ್ ನಂಬರ್ ಬೇಕು. ಆಮೇಲೆ ನಿಮ್ಮದು ಒನ್ ಟೈಮ್ ರಿಜಿಸ್ಟ್ರೇಷನ್ ಇರುತ್ತಲ್ಲ, ಅದು ಯೂಸರ್ I D ಮತ್ತು ಪಾಸ್ವರ್ಡನ್ನು ಜಾಗರೂಕತೆಯಾಗಿ ಜೋಪಾನವಾಗಿ ಕಾಯ್ದಿಟ್ಟುಕೊಳ್ಳಿ ಅಂತ ಹೇಳಿದ್ದಾರೆ. ಅದು ನಾನು ಒಂದು ಡೈರಿಯಲ್ಲಿ ಅಥವಾ ಮೇಲ್ I ಡಿಯಲ್ಲಾದರೂ ಎಲ್ಲರೂ ಒಟ್ಟು ನಿಮಗೆ ನೆನಪಿರೋ ಹಾಗೆ ಸೇವ್ ಮಾಡಿ ಇಟ್ಕೊಂಡಿರಿ. ಇಲ್ಲಿ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸುವ ಮೊದಲು ಎಲ್ಲ ವಿವರಗಳು ಸರಿಯಾಗಿದೆ ಎಂದು ಪರಿಶೀಲಿ ಪರಿಶೀಲಿಸಿಕೊಂಡು ಸಲ್ಲಿಸಲು ಸೂಚಿಸಿದೆ. ಸಲ್ಲಿಸಿದ ನಂತರ ವಿವರಗಳನ್ನು ತಪ್ಪಾಗಿ ಸಲ್ಲಿಸಿದ್ದು ಸರಿಪಡಿಸಿಕೊಳ್ಳುವಂತೆ ಆಯೋಗಕ್ಕೆ ಪತ್ರ ವ್ಯವಹಾರ ಅಥವಾ ಇಮೇಲ್ ಮೂಲಕ ಕಳುಹಿಸುವ ಕೋರಿಕೆಯನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ನೀವು ಏನು ಎಂಟ್ರೀಸ್ ಮಾಡ್ತೀರಲ್ಲ, ನೀವು ಫಾರ್ಮ್ ಫಿಲ್ ಮಾಡೋದಕ್ಕಿಂತ ಮುಂಚೆಯಾಗಿ ಎಲ್ಲ ಡಾಕ್ಯುಮೆಂಟ್ಸು ನೀವು ನಿಮ್ಮ ಹತ್ರ ಇಟ್ಕೊಂಡು ಆಮೇಲೆ ನೀವು ಅಪ್ಲೈ ಮಾಡ್ತಾ ಹೋಗಿ. ಯಾಕೆ ಅಂತ ಅಂದರೆ ಅವ್ರು ಏನಾರು ಕರೆಕ್ಷನ್ ಇತ್ತು ಅಂತಂದರೆ ನಿಮ್ಮ ಅಡ್ರೆಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮೀಸಲಾತಿ ಯಾವುದೇ ಆಗಿರ್ಬೋದು, ಒಂದು ವೇಳೆ ಕ ಮಿಸ್ಮ್ಯಾಚ್ ಇತ್ತು ಅಂತ ಅಂದರೆ ಅದನ್ನು ಮತ್ತೆ ಆಯೋಗದಿಂದ ನಿಮಗೆ ಸರಿಪಡಿಸ್ಕೊಡೋಕೆ ಆಗೋದಿಲ್ಲ ಅಂತಲೇ ಹೇಳಿದ್ದಾರೆ. ಒಂದ್ಸತಿ ನೀವು ನೋಟಿಫಿಕೇಷನ್ ಓದ್ಕೊಳ್ಳಿ, ಆಮೇಲೆ ಯಾವ ಪೋಸ್ಟಿಗೆ ಅಂತ ಹೇಳಿ ನೀವು ಅಪ್ಲೈ ಮಾಡ್ತಾ ಹೋಗಿ. ಭೂಮಾಪಕರು ಅಂತ ಹೇಳಿದ್ದಾರೆ ನೂರು ಹುದ್ದೆಗಳು. ಮತ್ತು ನೋ ನೋಟಿಫಿಕೇಷನ್ ಮಾತ್ರ ಒಂದು ಸತಿ ಓದ್ಕೊಳ್ಳಿ, ಓದ್ಕೊಂಡೆ ನೀವು ಅಪ್ಲೈ ಮಾಡಿ. ಇಲ್ಲಿ ನೋಡಿ, ವೈಯಕ್ತಿಕ ವಿವರದಲ್ಲಿ ಸೂಚನೆ ಕೊಟ್ಟಿದ್ದಾರೆ. ನೀವು ಎಸ್ ಎಲ್ ಸಿ ಏನಂದರೆ ಎರಡು ಸಾವಿರದ ಎರಡು ಅಥವಾ ಅದಕ್ಕಿಂತ ಹಿಂದೆ ಓದಿದರೆ ಮ್ಯಾನ್ಯುಯಲ್ ಎಂಟ್ರಿ ಮಾಡಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಮೂರು ನಂತರ ಓದಿದರೆ ನೀವು ರಿಜಿಸ್ಟರ್ ನಂಬರ್ ಹಾಕಿದ ತಕ್ಷಣವೇ ಸ್ವಯಂಚಾಲಿತವಾಗಿ ಅಧ್ಯಯನ ಮಾಡಿದ ಬೋರ್ಡಿನಿಂದ ನೇರವಾಗಿ ದಾಖಲಾಗುತ್ತದೆ ಅಂತ ಹೇಳಿದ್ದಾರೆ. ನೆಕ್ಸ್ಟು ವೈಯಕ್ತಿಕ ಸಿ ಬಿ ಎಸ್ ಸಿ ಎರಡು ಸಾವಿರದ ಮೂರು ಅದಕ್ಕಿಂತ ಹಿಂದೆ ಓದಿದರೆ ಮ್ಯಾ ಇದು ಮ್ಯಾನ್ಯುವಲ್ ಕೈಯಿಂದ ಅಂದರೆ ಎಂಟ್ರಿ ಮಾಡಬೇಕಾಗತ್ತೆ ನೀವು ಮ್ಯಾನ್ಯುವಲ್ ಎಂಟ್ರಿ. ಎರಡು ಸಾವಿರದ ನಾಲ್ಕರ ನಂತರ ಓದಿದ್ರೆ ಅಂತ ಅಂದರೆ ರಿಜಿಸ್ಟರ್ ನಂಬರ್ ಹಾಕಿದರೆ ಬರುತ್ತೆ, ಕೈಯಿಂದ ಎಂಟ್ರಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟು ವಿದ್ಯಾರ್ಹತೆ ವಿವರದಲ್ಲಿ ಪಿ ಯು ಸಿ ತರಗತಿಯಲ್ಲಿ ಎರಡು ಸಾವಿರದ ಏಳು ಅದಕ್ಕಿಂತ ಹಿಂದೆ ಓದಿದ್ರಲ್ಲಿ ನೀವು ಮ್ಯಾನ್ಯುವಲ್ ಎಂಟ್ರಿ ಇರುತ್ತೆ. ಎಂಟ್ರಿ ನಂತರ ಆದರೆ ಸ್ವಯಂಚಾಲ ಆಗಿರುತ್ತೆ. ಒಂದು ವೇಳೆ ಬಂದಿಲ್ಲ ಅಂತಂದರೆ ನೀವು ಕೈಯಿಂದಲೇ ಟೈಪ್ ಮಾಡಬೇಕಾಗತ್ತೆ. ನೆಕ್ಸ್ಟು ನಿಮ್ಮ ಕಾಯಂ ಕಾಯಂ ವಿಳಾ ವಿಳಾಸ ಮಾಹಿತಿಯನ್ನು ಆಧಾರು, ಕುಟುಂಬ I D ಅಥವಾ ರೇಷನ್ ಕಾರ್ಡ್ನ ಸಂಖ್ಯೆಯನ್ನು ನಮೂದಿಸಿದರೆ ಕಾಯಂ ವಿಳಾಸದ ಮಾಹಿತಿಯನ್ನು ಸ್ವಯಂಚಾಲಿತವಾಗಿ ಪಡೆಯಲಾಗುವುದು ಅಂತ ಹೇಳಿದ್ದಾರೆ. ನಿಮ್ಮ ಅರ್ಜಿದಾರರ ವಿವರ ಪುಟದಲ್ಲಿ ಅಗತ್ಯವಿರುವ ಎಲ್ಲ ಮಾಹಿತಿಯನ್ನು ಎಚ್ಚರಿಕೆಯಿಂದ ಒದಗಿಸಿ ಮತ್ತು ಸೇವ್ ಉಳಿಸಿ ಬಟನ್ ಅಂತಲೇ ಹೇಳಿದ್ದಾರೆ. ಮೀಸಲಾತಿ ವಿವರದಲ್ಲಿ ನೀವು ಮೀಸಲಾತಿಯನ್ನು ಪಡೆಯಲು ಇಚ್ಛಿಸಿದಲ್ಲಿ ನಿಮ್ಮ ಜಾತಿ ಮೀಸಲಾತಿ ಅಥವಾ ಎಚ್ ಕೆ ಮೀಸಲಾತಿ ಪ್ರಮಾಣಪತ್ರದ ಆರ್ ಡಿ ಸಂಖ್ಯೆಯನ್ನು ನಮೂದಿಸಿದಲ್ಲಿ ಎ ಪಿ I ಮೂಲಕ ವಿವರಗಳನ್ನು ಸ್ವಯಂಚಾಲಿತವಾಗಿ ಪಡೆಯಲಾಗುವುದು ಅಥವಾ ಸ್ವತಃ ಅಭ್ಯರ್ಥಿಗಳು ಮ್ಯಾನ್ಯುಯಲ್ ಎಂಟ್ರಿ ವಿವರಗಳನ್ನು ದಾಖಲಿಸಲು ಅವಕಾಶ ನೀಡಲಾಗಿರುತ್ತದೆ. ನೆಕ್ಸ್ಟ್ ಇಲ್ಲಿ ಫೋಟೋದಲ್ಲಿ ನೋಡಿ, ಫೋಟೋ ಸಿಗ್ನೇಚರು, ಇತ್ತೀಚಿನ ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರ ಫೋಟೋಗ್ರಾಫ್ ಮತ್ತು ಸಹಿ ಸಿಗ್ನೇಚರ್ ಅಪ್ಲೋಡ್ ಮಾಡಬೇಕಾಗುತ್ತದೆ. ಛಾಯಾಚಿತ್ರವು ಇನ್ನೂರ ಕೆ ಬಿ ಮೀರಬಾರದು, ಅಂದರೆ photograph two hundred K B ಒಳಗಡೆ ಇರಬೇಕು, ಸಿಗ್ನೇಚರು ಸೆವೆಂಟಿ ಕೆ ಬಿ ಒಳಗಡೆ ಇರಬೇಕು. ನೆಕ್ಸ್ಟು ಫೋಟೋಗ್ರಾಫ್ ಮತ್ತು signature J P E G ಮತ್ತು ಜೆ ಪಿ ಜಿ ಎರಡು ಫಾರ್ಮೆಟಲ್ಲಿ ಇರಬೇಕು. ನೆಕ್ಸ್ಟು ಒನ್ ಟೈಮ್ ರಿಜಿಸ್ಟ್ರೇಷನ್ ಆದ ನಂತರ ಅಪ್ಲೈ ಟು ಪೋಸ್ಟ್ ಟ್ಯಾಬನ್ನು ಒತ್ತಬೇಕು. ನೆಕ್ಸ್ಟ್ ಫಾರ್ಮ್ ಫಿಲ್ ಮಾಡಲಿಕ್ಕೆ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಯಾವ ಥರ ಅಂತೇಳಿ ಓದ್ಕೊಳ್ಳಿ. ಒಂದು ವೇಳೆ ನೀವು ಅಪ್ಲೈ ಮಾಡಿದ್ರ ಪೋಸ್ಟಿಗೆ ಅದರಲ್ಲಿ ಏನಾದ್ರು ಸ್ವಲ್ಪ ಕರೆಕ್ಷನ್ಸ್ ಇದೆ ಅಂತ ಅಂದರೆ ನೀವು ಬೇಕಾದ್ರೆ ಡಿಲೀಟ್ ಮಾಡಿ ಮತ್ತೊಂದು ಸತಿ ಅರ್ಜಿಯನ್ನು ಹಾಕ್ಬೋದು. ಒಂದು ವೇಳೆ ನೀವು ಸಲ್ಲಿಸಿರೋವಂಥ ಹುದ್ದೆಗಳಿಗೆ ಅರ್ಜಿ ಆಲ್ರೆಡಿ ಶುಲ್ಕ ಏನಾರು ಪಾವತಿ ಮಾಡಿದರೆ ಅದನ್ನು ಆಯೋಗದಿಂದ ರಿಟರ್ನ್ ಮಾಡೋದಿಲ್ಲ ಪ್ರಾಧಿಕಾರದಿಂದ, ಮತ್ತು ಮುಂದೆ ನಡೆಸುವಂಥ ಯಾವುದೇ ಎಕ್ಸಾಮ್ಸ್ಗಳಿಗೆ ಅದನ್ನು ಸರಿ ಹೊಂದಿಸ್ಕೊಳೋದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಹಿಂದಿರುಗಿಸ್ ಪ್ರಾಧಿಕಾರದಿಂದ ಮರುಪಾವತಿ ಮಾಡೋದಿಲ್ಲ.
ಆಮೇಲೆ ಇಲ್ಲಿ ನೋಡಿ, ನಿರ್ದಿಷ್ಟ ಅಧಿಸೂಚನೆಗಾಗಿ ಅರ್ಜಿ ಶುಲ್ಕವನ್ನು ಪಾವತಿಸಲು ವಿಫಲವಾದರೆ ಅಭ್ಯರ್ಥಿ ಅರ್ಜಿಯನ್ನು ತಿರಸ್ಕರಿಸಲಾಗುತ್ತದೆ. S C S T cat one ದೈಹಿಕ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಪಾವತಿಸುವುದರಿಂದ ವಿನಾಯಿತಿ ನೀಡಲಾಗಿದೆ. ನೆಕ್ಸ್ಟ್ ನೀವು ಪರೀಕ್ಷೆ ಶುಲ್ಕವನ್ನು ಪಾವತಿಸುವುದು net banking, debit, credit, U P I ಮೂಲಕ ಮಾಡ್ಬೋದು. ಆಮೇಲೆ ನೀವು ಪೇಮೆಂಟ್ ಮಾಡ್ತಾ ಇರುವಂಥ ಟೈಮಲ್ಲಿ ಇದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಯಾವ ಥರ ಮಾಡಬೇಕು ಅಂತ ಹೇಳಿ. ಬ್ರೌಸ್, ಕ್ಲೋಸು ಅಥವಾ ರಿಫ್ರೆಶ್ ಅಥವಾ ಬ್ಯಾಕ್ ಬಟನ್ ಪ್ರೆಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಪ್ರೊಸೆಸಿಂಗ್ ಅಥವಾ ಪೆಂಡಿಂಗ್ ಬಂತು ಅಂತಂದರೆ ಪೇಮೆಂಟ್ ಕಂಪ್ಲೀಟ್ ಆಗುವವರೆಗೆ ಕಾಯಬೇಕು ಅಂತ ಹೇಳಿದ್ದಾರೆ. ಆಯೋಗವನ್ನು ಸಂಪರ್ಕಿಸುವ ಅಥವಾ ಇಮೇಲ್ ಮಾಡುವ, ಮಾಹಿತಿ ಕೇಳುವ ಅವಕಾಶ ಇರುವುದಿಲ್ಲ ಅಂತ ಹೇಳಿದ್ದಾರೆ. ನಿಮಗೆ ಅರ್ಜಿ ಸಲ್ಲಿಸುವಂಥ ಟೈಮಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರೆ, ಇದಕ್ಕೆ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗಡೆ ಕೇಂದ್ರ ಕಚೇರಿ ಅಂತ ಎಲ್ಲ ನಂಬರ್ ಸುಮಾರಷ್ಟು ಕೊಟ್ಟಿದ್ದಾರೆ, ಅದನ್ನು ಹೇಳ್ತೀನಿ. ಇಲ್ಲೊಂದು ವಿಶೇಷ ಸೂಚನೆ ಕೊಟ್ಟಿದ್ದಾರೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಅಬ್ರಿವೇಷನ್ ಕೊಟ್ಟಿದ್ದಾರೆ, ಯಾವ ಯಾವ ಕ್ಯಾಟಗರಿ ಇದು ಏನೇನು ಅಂತ ಹೇಳಿ. ಫಾರ್ ಎಕ್ಸಾಂಪಲ್ ಜಿ ಎಮ್ ಅಂದರೆ ಏನು, ಎಸ್ ಸಿ ಅಂದರೆ ಏನು, ಕ್ಯಾಟ್ ಒನ್ ಅಂತ ಅಂದರೆ ಏನು ಅಂತ ನೋಡ್ಕೊಳ್ಳಿ. ಇಲ್ಲಿ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಆರುನೂರು ಅಂತ ಹೇಳಿದ್ದಾರೆ ಫೀಸು. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ಮುನ್ನೂರು ಅಂತ ಹೇಳಿದ್ದಾರೆ. ಮಾಜಿ ಸೈನಿಕ ಅಭ್ಯರ್ಥಿಯಾಗಿದ್ದರೆ ಐವತ್ತು, ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ ಒಂದು ಹಾಗೂ ಅಂಗವಿಕಲ ಅಭ್ಯರ್ಥಿಗಳ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಯಿಂದ ವಿನಾಯಿತಿ ಇದೆ, ಎಕ್ಸಾಮ್ಟೆಡ್ ಇದೆ ಫೀಸಿಂದ. ಒಮ್ಮೆ ಶುಲ್ಕವನ್ನು ಪಾವತಿಸಿದ ನಂತರ ಅದನ್ನು ಯಾವುದೇ ಸಂದರ್ಭದಲ್ಲಿ ಹಿಂತಿರುಗಿಸಲಾಗುವುದಿಲ್ಲ ಅಥವಾ ಅದನ್ನು ಆಯೋಗವು ನಡೆಸುವ ಇತರೆ ಪರೀಕ್ಷೆ ಅಥವಾ ನೇಮಕಾತಿಗಳಿಗೆ ಹೊಂದಿಸಿಕೊಳ್ಳಲಾಗುವುದಿಲ್ಲ ಅಂತಲೇ ಹೇಳಿದ್ದಾರೆ. ಶುಲ್ಕವನ್ನು ಸಂದಾಯ ಮಾಡದಿದ್ದಲ್ಲಿ ಅಂತಹ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಫೀಸ್ನ ಪೇ ಮಾಡಬೇಕು ಯಾರಿಗೆ ಇದೆಯಲ್ಲ ಅವರು. ಆಯ್ಕೆ ವಿಧಾನ ಹೇಗೆ ಅಂತ ನೋಡ್ಕೊಳ್ಳಿ. ಆಮೇಲೆ ಅರ್ಹತಾ ಷರತ್ತು ಷರತ್ತುಗಳು ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಹಾಗೂ ನಂತರ ನಡೆಸಲಾದ ಕನ್ನಡ ಭಾಷಾ ಪರೀಕ್ಷೆಗಳನ್ನು ಬರೆದು ಉತ್ತೀರ್ಣರಾಗಿದ್ದಲ್ಲಿ ಸದರಿ ಫಲಿತಾಂಶವನ್ನು ಈ ಅಧಿಸೂಚನೆಯ ಹುದ್ದೆಗಳ ಕನ್ನಡ ಭಾಷೆಗೆ ಪರಿಗಣಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರ ನಂತರ ಕನ್ನಡ ಭಾಷಾ ಪರೀಕ್ಷೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪಠ್ಯಕ್ರಮವನ್ನು ವಿವರ ವಿವರಗಳನ್ನು ಆಯೋಗದ ವೆಬ್ಸೈಟ್ ಬಿತ್ತರಿಸಲಾಗಿದೆ ಅಂತ ಹೇಳಿದ್ದಾರೆ. ಪಠ್ಯಕ್ರಮ ಸಿಲೆಬಸ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸಾಮಾನ್ಯ ಪತ್ರಿಕೆ ಟೂ ಹಂಡ್ರೆಡ್ ಅಂಕಗಳಿರುತ್ತೆ. Duration timings two two hours. ನಿರ್ದಿಷ್ಟ ಪತ್ರಿಕೆ ಅಂಕಗಳು ಮಾರ್ಕ್ಸ್ ಟೂ ಹಂಡ್ರೆಡು. ಪರೀಕ್ಷೆಯ ಸಮಯ ಪರೀಕ್ಷೆಯ ಸಮಯ ಎರಡು ಗಂಟೆಗಳು.
ಒಂದು ವೇಳೆ ನೀವು ಕ್ವಶನ್ ಪೇಪರಲ್ಲಿ ಕನ್ನಡದಲ್ಲಿ ಏನಾದರೂ ಗೊಂದಲ ಆಯಿತು ಅಂತಂದರೆ ಇಂಗ್ಲೀಷಲ್ಲಿ ಭಾಷೆಯಲ್ಲಿರುವ ಪ್ರಶ್ನೆಗಳನ್ನು ನೋಡುವುದು ಹಾಗೂ ಇದೇ ಅಂತಿಮವಾಗಿರ್ತದೆ ಅಂತ ಹೇಳಿದ್ದಾರೆ. ಇಲ್ಲಿ ತರಬೇತಿ ಅಂತ ಕೊಟ್ಟಿದ್ದಾರೆ, ಇದೊಂದು ಓದ್ಕೊಳ್ಳಿ. ಇಲ್ಲಿ ಏನು ಇಂಪಾರ್ಟೆಂಟ್ ಇದೆ ಅದನ್ನು ಮಾತ್ರ ಹೇಳ್ತಾ ಹೋಗ್ತಾನೆ. ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಕೇಂದ್ರ, ಇದು ಕನ್ನಡ ಭಾಷಾ ಪರೀಕ್ಷೆ ಅಥವಾ ಸರ್ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಆಯೋಗವು ನಿಗದಿಪಡಿಸುವ ಯಾವುದೇ ಕೇಂದ್ರ ಸ್ಥಳಗಳಲ್ಲಿ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಹಾಲ್ ಟಿಕೆಟ್ ಜೊತೆಗೆ ಯಾವ್ದಾದ್ರು ಗುರುತಿನ ಚೀಟಿ ಇರಬೇಕು ಅಂತ ಹೇಳಿದ್ದಾರೆ. ಅದು ವೋಟರ್ I D ಆಗಿರ್ಬೋದು, Aadhaar, driving licence, PAN card, ಪಾಟ್ passport, ಸರ್ಕಾರಿ ನೌಕರರ I D ಅಂತ ಕೇಳಿದ್ದಾರೆ. ಯಾವ್ದಾದ್ರು ಒಂದು ತಗೊಂಡೋಗ್ಬೇಕು. ತಪ್ಪಿದ್ದಲ್ಲಿ ಪರೀಕ್ಷಾ ಕೇಂದ್ರವನ್ನು ಪ್ರವೇಶಿಸಲು ನೀಡ ಪ್ರವೇಶವನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಡೌನ್ಲೋಡ್ ಮಾಡಿರುವ ಗುರುತಿನ ಚೀಟಿಗಳು, ಈ ಥರ ಯಾವುದೇ ಗುರುತಿನ ಚೀಟಿಗಳು ಅಥವಾ ಕಲರ್ ಜೆರಾಕ್ಸ್ ಪ್ರಗ ಪ್ರತಿಗಳನ್ನು ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. ನೆಕ್ಸ್ಟು ಹಾಲ್ ಟಿಕೆಟ್ನ ಪ್ರಕಟಣೆಯ ಮೂಲಕ ತಿಳಿಸ್ತಾರೆ, ಆಮೇಲೆ ವೆಬ್ಸೈಟ್ನಲ್ಲೂ ತಿಳಿಸಲಾಗುವುದು ಅಂತ ಹೇಳಿದ್ದಾರೆ. ನೀವು ವೆಬ್ಸೈಟ್ನ ನೋಡ್ಕೊಂಡು ನೋಡ್ತಾ ಇರಬೇಕಾಗತ್ತೆ. ಒಂದು ವೇಳೆ ನೀವು ಕ್ವಶನ್ ಪೇಪರಲ್ಲಿ ಅಂದರೆ ಪ್ರಶ್ನೆ ಬಗ್ಗೆ ಏನಾರು ಆಕ್ಷೇಪಣೆ ಇತ್ತು ಅಂತಂದರೆ ಪರೀಕ್ಷೆ ದಿನವೇ ಸಂಬಂಧಿಸಿದ ಮೇಲ್ವಿಚಾರಣೆ ಮುಖಾಂತರ ಲಿಖಿತ ಮನವಿಯನ್ನು ಆಯೋಗಕ್ಕೆ ಸಲ್ಲಿಸಿ ಸ್ವೀಕೃತಿಯನ್ನು ಅವರಿಂದ ಪಡೆಯ ಪಡಿಬೇಕು ಅಂತ ಹೇಳಿದ್ದಾರೆ. ಪರೀಕ್ಷೆ ಕೇಂದ್ರ ಬಿಟ್ಟ ನಂತರ ಕಳಿಸುವ ಯಾವುದೇ ಆಕ್ಷೇಪಣೆಯ ಮಾನ್ಯ ಮಾಡಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಸಾ ಸಾಮಾನ್ಯ ಅರ್ಹತೆ ಗರಿಷ್ಠ ಮೂವತ್ತೈದು ಇದೆ. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಗರಿಷ್ಠ ಮೂವತ್ತೆಂಟು ಇರುತ್ತೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದಿಗೆ ನಲವತ್ತು ವರ್ಷ ಇರುತ್ತೆ. ಆಮೇಲೆ ಇಲ್ಲೊಂದು ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಈ ಕೆಳಗಿನ ಸಂದರ್ಭಗಳಲ್ಲಿ ಸದರಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಕೆಳಗೆ ತಿಳಿಸಿ ತಿಳಿಸಿರುವಷ್ಟರ ಮಟ್ಟಿಗೆ ಹೆಚ್ಚಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಹುದ್ದೆಗಳ ವರ್ಗೀಕರಣ ಕೊಟ್ಟಿರುವಂಥದ್ದು. ಇಲ್ಲಿ ನೋಡಿ, ಮೀಸಲಾತಿ, ಇತರೆ, ಮಹಿಳಾ, ಗ್ರಾಮೀಣ, ಮಾಜಿ ಸೈನಿಕ, ಕರ್ನಾಟಕ ಮಾಧ್ಯಮ ಯೋಜನೆ ನಿರಾಶ್ರಿತರು, ಅಂಗವಿಕಲರಿಗೂ, ತೃತೀಯ ಲಿಂಗಿಯವರಿಗೂ ಒಟ್ಟು ಇಲ್ಲಿ ಟೋಟಲ್ ಒಟ್ಟು ಹುದ್ದೆಗಳು ಎಷ್ಟಿದ್ದಾವೆ ಅಂತ ಇದನ್ನು ಚೆಕ್ ಮಾಡಿಕೊಂಡು ಆಮೇಲೆ ನೀವು ಅಪ್ಲೈ ಮಾಡಿ. ಇಲ್ಲಿ ನಿಮಗೆ ಸ್ಟಾರ್ ಮಾರ್ಕೆಟ್ ಮಾರ್ಕಲ್ಲಿ ಕೊಟ್ಟಿದ್ದಾರೆ, one star, two star, three star ಅಂತ. ಅದ್ರದ್ದು ಏನಂತ ಹೇಳಿ ಸ್ವರೂಪ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ.
ಈ ಕೆಳಕಂಡ ಪ್ರಮಾಣ ಪತ್ರಗಳನ್ನು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಚಾಲ್ತಿಯಲ್ಲಿರುವಂತೆ ಕಡ್ಡಾಯವಾಗಿ ಪಡೆದಿಟ್ಟುಕೊಂಡು ಅರ್ಜಿಯೊಂದಿಗೆ ಅಪ್ಲೋಡ್ ಮಾಡಬೇಕು. ತಪ್ಪಿದಲ್ಲಿ ಅವರ ಮೀಸಲಾತಿ ಅಥವಾ ಅಭ್ಯರ್ಥಿತ್ವವನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೊಳ್ಳಿ, ನಿಗದಿಪಡಿಸಲಾದ ವಿದ್ಯಾರ್ಹತೆ ಎಸ್ ಎಲ್ ಸಿದು ಅಂದರೆ ಜನ್ಮ ದಿನಾಂಕ ನಮೂದಿಸಿರುವ ಎಸ್ ಎಲ್ ಸಿ ಅಥವಾ ತತ್ಸಮಾನ ಅಂತ ಕೇಳಿದರೆ, ನೀವು ಏನೇನು ಮೀಸಲಾತಿ ಕೇಳಿದ್ದ ರಿಸರ್ವೇಷನ್ ಕ್ಲೈಮ್ ಮಾಡಬೇಕು ಅಂದ್ಕೊಂಡಿದ್ರಲ್ಲ ಅದೆಲ್ಲ ನಿಮ್ಮ ಹತ್ರ ಇರಬೇಕಾಗತ್ತೆ, ಅದು ಕೊನೆಯ ದಿನಾಂಕದ ಒಳಗಡೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಮೂನೆ ಡಿ ಇ ಎಫ್ ಅಂತ ಕೆಳಗಡೆ ಇದೆ, ಅದು ಹೇಳ್ತಾರೆ ನಿಮಗೆ. ಎಲ್ಲ ಓದ್ಕೊಳ್ಳಿ ಒಂದ್ಸತಿ. ಕೊನೆಯ ದಿನಾಂಕವನ್ನು ಚಾಲ್ತಿಯಲ್ಲಿರುವಂತೆ ಪಡೆದಿಟ್ಟುಕೊಂಡು ಅರ್ಜಿಯೊಂದಿಗೆ ಕಡ್ಡಾಯವಾಗಿ ಅಪ್ಲೋಡ್ ಮಾಡತಕ್ಕದ್ದು. ಅಂದರೆ ರಿಸರ್ವೇಷನ್ ಆಗಿರ್ಬೋದು, ವಿದ್ಯಾರ್ಹತೆ ಏನು ಕೇಳಿದಾರಲ್ಲ ಅದಾಗಿರ್ಬೋದು. ನೋಡಿ, ಆಯೋಗದ ಪತ್ರ ವ್ಯವಹಾರ. ಆಯೋಗವು ಅಭ್ಯರ್ಥಿಗಳೊಂದಿಗೆ ಯಾವುದೇ ಪತ್ರ ವ್ಯವಹಾರವನ್ನು ನಡೆಸುವುದಿಲ್ಲ. ವಿಳಾಸ ಬದಲಾವಣೆ ಇದ್ದಲ್ಲಿ ಅಭ್ಯರ್ಥಿಗಳಿಗೂ ಅಭ್ಯರ್ಥಿಗಳು ಲಿಖಿತ ಮನವಿಯ ಮೂಲಕ ಆಯೋಗದ ಮನ ಗಮನಕ್ಕೆ ತರತಕ್ಕದ್ದು. ಈ ವಿಳಾಸ ಬದಲಾವಣೆಯನ್ನು ಪರಿಗಣಿಸಲು ಆಯೋಗವು ಪ್ರಯತ್ನಿಸುವುದು. ಆದಾಗ್ಯೂ ಈ ವಿಚಾರದಲ್ಲಿ ಆಯೋಗವು ಯಾವುದೇ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವುದಿಲ್ಲ. ಈ ಬಗ್ಗೆ ಅಭ್ಯರ್ಥಿಗಳು ಎಚ್ಚರ ವಹಿಸತಕ್ಕದ್ದು. ಅಭ್ಯರ್ಥಿಗಳು ಆಯೋಗದೊಡನೆ ಸಂಪರ್ಕಿಸಲೇಬೇಕಾದ ಸಂದರ್ಭದಲ್ಲಿ ತಮ್ಮ ಮನವಿ ಕೆಳಕಂಡ ಮಾಹಿತಿಗಳನ್ನು ಒದಗಿಸತಕ್ಕದ್ದು. ಹುದ್ದೆಯ ಹುದ್ದೆಯ ಅಥವಾ ವಿಷಯದ ಹೆಸರು, ನೋಂದಣಿ ಸಂಖ್ಯೆ, ಅಭ್ಯರ್ಥಿಯ ಪೂರ್ಣ ಹೆಸರು ಹಾಗೂ ಇಮೇಲ್ I D, ಅರ್ಜಿಯಲ್ಲಿ ನಮೂದಿಸಿರುವ ಅಂಚೆ ವಿಳಾಸ. ಸೊ ಅದಕ್ಕೆ ನೀವು ಯಾವಾಗಲೂ ಫಾರ್ಮ್ ಫಿಲ್ ಮಾಡಬೇಕಾದ್ರೆ ಒಂದ್ಸತಿ ನಿಧಾನವಾಗಿ ಫಾರ್ಮ್ ಫಿಲ್ ಮಾಡಿ. ನೋಡಿ, ಇಲ್ಲಿ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ. ಸೊ ನೀವು ಬೇಕಾದ್ರೆ ಕಾಲ್ ಮಾಡ್ಕೋಬೋದು. ಇಲ್ಲಿ ಕೇಂದ್ರ ಕಚೇರಿ ಮಾಹಿತಿ ಇದೆ, ಪ್ರಾಂತೀಯ ಕಚೇರಿ ಮೈಸೂರು, ಬೆಳಗಾವಿ, ಕಲಬುರಗಿ, ಶಿವಮೊಗ್ಗ. ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ ಅವರು. ಏನಾರು ನಿಮಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನಾರು ಟೆಕ್ನಿಕಲ್ ಇಶ್ಯೂ ಆಯಿತಾ, ಏನಾರು ಪ್ರಾಬ್ಲಮ್ ಆಯಿತು ಅಂತಂದರೆ ನೀವು ಕಾಲ್ ಮಾಡ್ಬೋದು. ಇಲ್ಲಿ ದೂರು ನಡೀತೆ ಅಂತ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಏನು ಅಂತ. ಇದು ನೋಟಿಫಿಕೇಶನ್ ಇದೆ, ಇದೊಂದು ಓದ್ಕೊಳ್ಳಿ. ಯಾಕಂದರೆ ಎಲ್ಲ ಹೇಳ್ತಾ ಹೋದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಇಲ್ಲಿ ಪಠ್ಯಕ್ರಮ ಸಿಲೆಬಸ್ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಯಾವ್ದ್ಯಾವ್ದು ಕೇಳ್ತಾರೆ ಮತ್ತು ಎಷ್ಟೆಷ್ಟು ಪರ್ಸೆಂಟೇಜಲ್ಲಿ ಕೇಳ್ತಾರೆ ಅದನ್ನು ಸಹಿತ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಇದರಲ್ಲಿ. ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ.
ಇದು ಹಿಂದುಳಿದ ವರ್ಗಗಳ ವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ, two E two B three A three B ಸೇರಿದ ಅಭ್ಯರ್ಥಿಗಳಿಗೆ ನೀಡುವ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ. ಜನರಲ್ ಮೆರಿಟ್ ಅಭ್ಯರ್ಥಿಗಳು ಭರ್ತಿ ಮಾಡಬೇಕಾದ ನಮೂನೆ. ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ, ಇದು ಯೋಜನೆಗಳಿಂದ ನಿರ್ವಸಿತರಾದ ಕುಟುಂಬದ ಅಭ್ಯರ್ಥಿ, ಇದು ಸೈನಿಕ್ ವೆಲ್ಫೇರ್ ಇದೆ. ಪರ್ಸನ್ ವಿತ್ ಡಿಸಬಿಲಿಟೀಸ್, ಅಭ್ಯರ್ಥಿಯು ಬರೆಯಲು ದೈಹಿಕ ಅಸಮರ್ಥತೆ ಹೊಂದಿರುವ ಬಗ್ಗೆ ಪ್ರಮಾಣ ಪತ್ರ. ಓಕೆ, ಇದು ಅವ್ರದ್ದೇ. ಸೊ ಇದೇನಿದೆಯಲ್ಲ, ನೀವು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಒಂದ್ಸತಿ ನೋಟಿಫಿಕೇಷನ್ ಸರಿಯಾಗಿ ಓದ್ಕೊಂಡು ತಪ್ಪಿಲ್ಲದಂತೆ ಆದಷ್ಟು ನೀವು ಫಾರ್ಮ್ ಫಿಲ್ ಮಾಡಿ. ಯಾಕಂದರೆ ಮಾಡಿಫಿಕೇಷನ್ಗೆ ಅವಕಾಶ ಇರೋದಿಲ್ಲ. ಏನಾರೆ ಟೆಕ್ನಿಕಲ್ ಇಶ್ಯೂ ಆಯಿತು ಅಂತಂದರೆ ಅವ್ರಿಗೆ ಏನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರಲ್ಲ, ಬೇಕಾದ್ರೆ ನೀವು ಕಾಲ್ ಮಾಡ್ಕೋಬೋದು. ಸೊ ಇದು ಯಾಕಂದರೆ ಅರ್ಜಿ ಇನ್ನೂ ಸ್ಟಾರ್ಟ್ ಆಗಿರುವಂಥ ಡೇಟು ಸ್ಟಾರ್ಟ್ ಆಗೋದು ಹನ್ನೊಂದು ಮೂರಕ್ಕೆ, ಇಲ್ಲ ಕ್ಲೋಸಿಂಗ್ ಡೇಟ್ ಇರೋದು ಹತ್ತು ನಾಲ್ಕಕ್ಕೆ. ಇಮೇಲ್ I D ಮತ್ತು ಹೊಸ್ದಾಗಿ ಏನಾರು ನೀವು ರಿಜಿಸ್ಟ್ರೇಷನ್ ಆಗಿಲ್ಲ, ಹೊಸ್ದಾಗಿ ಹಾಕ್ತಾ ಇದ್ದೀರಾ ಅಂತಂದರೆ email I D, phone number ಎಲ್ಲ ಹೇಳಿದಾರಲ್ಲ, ಅದನ್ನೆಲ್ಲ ಕ್ರಿಯೇಟ್ ಮಾಡ್ಕೊಳ್ಳಿ. Thanks for the watching.